ನಮಸ್ಕಾರ ಪುಟ.
ನಮಸ್ಕಾರ ಅಂಕಲ್.
ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಬಾಲಾಜಿ ಅಂತ.
ಬಾಲಾಜಿ. ಎಷ್ಟು ಏನು ಓದ್ತಾ ಇದೆಯಾ?
Second P U.
Second P U.
ಹಾಂ.
ಯಾವ ತಗೊಂಡಿದ್ಯಾ?
Commerce A B B A.
Commerce. ಯಾವ ಕಾಲೇಜು?
ಶೇಷಾದ್ರಿಪುರಂ.
ಶೇಷಾದ್ರಿಪುರಂ. ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಚೆನ್ನಾಗಿ ಓದು.
ಹಾಂ.
ಕನ್ನಡದ ಬಗ್ಗೆ ಮೂರು ಪ್ರಶ್ನೆ ಕೇಳ್ತೀನಿ ನಿನ್ನ ಹತ್ರ.
ಹಾಂ ಅಂಕಲ್.
ನೀನೇನೋ ಕರೆಕ್ಟಾಗಿ ಉತ್ತರ ಕೊಟ್ರೆ ನಿನ್ನ ಗವಿಪುರಂ ಗುಟ್ಟಳ್ಳಿ ಡ್ರಾಪ್ ಅಲ್ವಾ, ನಿನ್ನ ಫ್ರೀಯಾಗಿ ಕರ್ಕೊಂಡು ಹೋಗ್ತೀನಿ, ಕಾಸು ಇಸ್ಕೊಳ್ಳಲ್ಲ.
ಹಾಂ. ಹಾಂ. ಸರಿ ಅಂಕಲ್.
ಕನ್ನಡದ ಬಗ್ಗೆ ಮೂರು ಪ್ರಶ್ನೆ ಕೇಳಲಾ?
ಹಾಂ. ಹಾಂ, ಕೇಳಿ ಅಂಕಲ್.
ನಿನ್ನ ಮೊಟ್ಟ ಮೊದಲ ಪ್ರಶ್ನೆ,
ಹಾಂ.
ಕನ್ನಡದ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರ ಇದೆ?
ಮೂವತ್ತೆರಡ?
ಎಷ್ಟಿದೆ ಹೇಳಪ್ಪ?
ನಲ್ವತ್ತೆರಡು.
ನಲವತ್ತೆರಡು ಇದೆಯಾ?
ಹಾಂ.
ನೋಡಿ, ಯೋಚನೆ ಮಾಡಿ ಹೇಳು.
ಸರಿ ಅಂಕಲ್.
ಏಯ್, ಹಂಗೆಲ್ಲ ಚೆಕ್ ಮಾಡಬಾರ್ದು, ಹಂಗೆ ಹೇಳ್ಬೇಕು.
ಹಾಂ. ತುಂಬ ವರ್ಷ ಆಯಿತು ಓದಿ.
ತುಂಬ ವರ್ಷ ಆಯ್ತಾ?
ಹಾಂ.
ಕನ್ನಡದ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರ ಇದೆ ಅನ್ನೋದು ಮರ್ತೋಗ್ಬಿಟ್ಟಿದ್ಯಾ?
ಹಾಂ, ಫಿಫ್ಟಿ ಟು ಫಿಫ್ಟಿ ಟು.
ಐವತ್ತೆರಡು ಇದೆಯಾ?
ಹಾಂ.
ಮೊದಲಿತ್ತು ಐವತ್ತೆರಡು, ಇವಾಗ ಎಷ್ಟಿದೆ?
ಇವಾಗ ಫಾರ್ಟಿ ಏಯ್ಟಾ?
ನಲವತ್ತೆಂಟಾ?
ಹಾಂ.
ನನಗೆ ಗೊತ್ತಿಲ್ಲ, ನೀನು ಹೇಳಬೇಕು.
ಓ.
ಸ್ವರಗಳು ಅಂದ್ರೆ ಗೊತ್ತಾ?
ಸ್ವರ.
ಸ್ವರಗಳು ಎಷ್ಟಿವೆ?
ಸ್ವರ, ವ್ಯಂಜನ.
ಆ ಸ್ವರಗಳು ವ್ಯಂಜನಗಳು ಕರೆಕ್ಟು.
ಅದ. ಹಾಂ.
ವರ್ಣಮಾಲೆಯಲ್ಲಿ ಎಷ್ಟು ಸ್ವರಗಳಿವೆ, ಎಷ್ಟು ವ್ಯಂಜನಗಳಿವೆ?
ಹಾಂ. ವ್ಯಂಜನ ಬಂದು ಜ್ಞಾ, ಒಂದು, ಎರಡು, ಮೂರು,
ದಯಮಾಡಿ ತಿಳಿಸುವಂತರಾಗಿ.
ಐದು.
ಐದು ವ್ಯಂಜನ ಇದೆಯಾ?
ಹಾಂ.
Super, very good. ಆಮೇಲೆ
ಸ್ವರಗಳು ಬಂದು ಸ್ವರ ಯಾವುದು? ಸ್ವರ ಸ್ವರ ಗೊತ್ತಿಲ್ವಲ್ಲ ಅಂಕಲ್.
ಸ್ವರಗಳು ಹದಿನೈದಿದೆ, ವ್ಯಂಜನಗಳು ಮೂವತ್ನಾಲ್ಕಿದೆ.
ಹಾಂ. ಹಾಂ. ಓ.
ಅರ್ಥ ಆಯ್ತಾ?
ಓದಿ ತುಂಬ ವರ್ಷ ಆಯ್ತು.
ಎರಡನೇ ಪ್ರಶ್ನೆ
ಹಾಂ.
ಕೇಳಲಾ?
ಹಾಂ.
ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು?
ಹಾಂ. ಅತಿ ದೊಡ್ಡ ಜಿಲ್ಲೆನಾ? ಗೊತ್ತಿಲ್ವಲ್ಲ.
ಗೊತ್ತಿಲ್ವಾ?
ಹಾಂ ಹಾಂ. ಅದು ರಾಯ ಗದಗ.
ಆ
ಗದಗ.
ಬೆಳಗಾವಿ.
ಹಾಂ.
ಕರ್ನಾಟಕವನ್ನು ನಿರ್ಮಿಸಿ ನಿರ್ಮಿಸಿದವರು ಯಾರು?
ಕೆಂಪೇಗೌಡ. ಕೆಂಪೇಗೌಡರು.
ಕೆಂಪೇಗೌಡರು.
ಹಾಂ.
ತುಂಬಾ ಒಳ್ಳೆ ಕೆಲಸ, ಇದೊಂದು ಚೆನ್ನಾಗಿ ಕಲ್ತಿದ್ಯಾ, Very good.
ಹಾಂ.
ಬೆಂಗಳೂರಿನಲ್ಲಿರುವ ವಿಧಾನಸೌಧವನ್ನು ಕಟ್ಟಿಸಿದವರು ಯಾರು?
ಹಾಂ. ಹಾಂ. ಅದು ಯಾರು? ವಿಶ್ವೇಶ್ವರಯ್ಯನ?
ವಿಶ್ವೇಶ್ವರಯ್ಯನ?
ನೋಡಿ, ಯೋಚನೆ ಮಾಡಿ ಹೇಳು.
ಗೊತ್ತಿಲ್ವಲ್ಲ.
ಕೆಂಗಲ್ ಹನುಮಂತರಾಯರು ಅಂತ ಕೇಳಿದ್ಯಾ?
ಕೆಂಗಲ್ ಹನುಮಂತಯ್ಯ. ಹಾಂ.
ಕೆಂಗಲ್ ಹನುಮಂತಯ್ಯರವರು ವಿಧಾನಸೌಧನ ಕಟ್ಟಿಸ್ತವ್ರು, ಗೊತ್ತಾಯ್ತಾ?
ಹಾಂ. ಹಾಂ.
ನಮ್ಮ ಮೈಸೂರಿನಲ್ಲಿರುವ ಕನ್ನಂಬಾಡಿ ಕಟ್ಟೆ ಅಂತ ಕರೀತಾರೆ.
ಹಾಂ. ಕನ್ನಂಬಾಡಿ ಕಟ್ಟೆ ಗೊತ್ತಿಲ್ಲಲ್ಲ.
ಹಾ, ಅದನ್ನ ಅದನ್ನ ಪ್ಲಾನ್ ಮಾಡಿದವ್ರು ಯಾರು, ಕಟ್ಟಿಸ್ತವ್ರು ಯಾರು?
ಕೆ ಆರ್ ಎಸ್ ಡ್ಯಾಮ.
ಆ ಅದೇನೇ ಕೆ ಆರ್ ಎಸ್ ಡ್ಯಾಮೇ ಕನ್ನಂಬಾಡಿ ಕಟ್ಟೆ ಅಂತ ಕರೆಯೋದು.
ಯಾವುದು ಕೆ ಆರ್ ಎಸ್ ಡ್ಯಾಮ? ಅದೇ, ಅದು ವಿಶ್ವೇಶ್ವರಯ್ಯ.
ವಿಶ್ವೇಶ್ವರಯ್ಯ ಅವರು ಪ್ಲಾನ್ ಮಾಡಿರೋದು, ಕಟ್ಟಿಸ್ತಾರೆ ಯಾರು?
ಹಾಂ.
ಮೈಸೂರು ಮಹಾರಾಜರು, ಗೊತ್ತಾಯ್ತಾ?
ಹಾಂ.
ಮತ್ತೊಂದು ಪ್ರಶ್ನೆ ಕೇಳ.
ಹಾಂ.
ಕರ್ನಾಟಕದ ಅತಿ ಉದ್ದವಾದ ನದಿ ಯಾವುದು?
ಕಾವೇರಿ.
ಆಹಾ, ಕಾವೇರಿ ನೀರು ಕುಡಿತೀಯಾ?
ಹಾಂ.
ಅದಕ್ಕೆ ಹೇಳ್ಬಿಟ್ಟೆ ಕಾವೇರಿ ಅಂತ. ಕರೆಕ್ಟ್. ಮತ್ತೊಂದು ಪ್ರಶ್ನೆ ಕೇಳಲಾ?
ಹಾಂ.
ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರು ಕೇಳಿದ್ಯಾ?
ಹಾಂ. ಹಾಂ.
ಕಿತ್ತೂರು ರಾಣಿ ಚೆನ್ನಮ್ಮ ರವರ ಊರು ಯಾವುದು?
ಕಿತ್ತೂರು, ಕಿತ್ತೂರು.
ಆ ಆಹಾ, ಪರವಾಗಿಲ್ಲ, ವೆರಿ ಗುಡ್, ಕಲ್ತ್ಬಿಟ್ಟಿದ್ಯಾ.
ಕಿತ್ತೂರು. ಹಾಂ.
ಸಂಗೊಳ್ಳಿ ರಾಯಣ್ಣ ಕೇಳಿದ್ಯಾ?
ಹಾಂ.
ಅವರ ಊರು ಯಾವುದು?
ಅವ್ರದ್ದು ಅವ್ರದ್ದು ಗೊತ್ತಿಲ್ವಲ್ಲ.
ಸಂಗೊಳ್ಳಿ ರಾಯಣ್ಣ ಊರು ಯಾವುದು?
ಸಂಗೊಳ್ಳಿನೇನಾ?
ಅದೇನೆ.
ಹಾಂ.
ಪ್ರಶ್ನೆಯಲ್ಲೇ ಉತ್ತರವಿದೆ, ಅರ್ಥ ಮಾಡ್ಕೊಂಡು ಹೇಳುವಂಥದ್ದು.
ಹಾಂ.
ಹೇಗನ್ನಿಸ್ತು ನಮ್ಮ ನಾನು ಕೇಳೋ ಪ್ರಶ್ನೆಗಳು?
ಹಾಂ ಅಂಕಲ್, ಚೆನ್ನಾಗಿದೆ ಇತ್ತು.
ಆ ಕಲ್ತಾ ಓದ್ತೀಯಾ?
ಹ್ಞೂ.
ಕನ್ನಡದ ಬಗ್ಗೆ ತಿಳ್ಕೊತೀಯಾ?
ಹಾಂ ಅಂಕಲ್.
ಕನ್ನಡ ಪುಸ್ತಕ ಓದು, ಕನ್ನಡದ ಬಗ್ಗೆ ತಿಳ್ಕೊ.
ಹ್ಞೂ.
ಜೈ ಹಿಂದ್,
ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಹಿಂದ್. ಜೈ ಕರ್ನಾಟಕ ಮಾತೆ.
ಬಾಯ್.